ನುಚ್ಚುಂಬಲಿ ಬಾವಿಯ ಗಂಗಾ ಪೂಜೆ ಮಾಡಿದ ಮೇಯರ್ ರಾಮಣ್ಣ ಬಡಿಗೇರ್. Independent Sangram Newsಗೆ ಸ್ವಾಗತ. ಧಾರವಾಡ ನಗರದ ಐತಿಹಾಸಿಕ ನುಚ್ಚುಂಬಲಿ ಬಾವಿಯ ಗಂಗಾ ಪೂಜೆ ಕಾರ್ಯಕ್ರಮವನ್ನು ಮೇಯರ್ ರಾಮಣ್ಣ ಬಡಿಗೇರ್ ಅವರು ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಮೇಯರ್ ಹಿರೇಶ್ ಅಂಚಟಗೇರಿ, ಮಹಾನಗರ ಪಾಲಿಕೆಯ ಸದಸ್ಯರಾದ ಶಂಕರ್ ಶೆಳ್ಕೆ, ಸಂಭು ಸಾಲಿಮನಿ ಮತ್ತು ಮರಾಠ ವಿದ್ಯಾಪ್ರಸಾರಕ ಮಂಡಳಿಯ ಉಪಾಧ್ಯಕ್ಷ ಯಲ್ಲಪ್ಪ ಛಾವನ್, ರಾಜು ಬಿರ್ಜೆನವರ್, ನೂರಾರು ಯುವಕರು, ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳು, ಗಣಪತಿ ಮಂಡಳಿಯ ಸದಸ್ಯರು ಇನ್ನಿತರರು ಈ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಿಂದೂ ಸಂಸ್ಕೃತಿಯ ಒಂದು ಅಂಗವಾಗಿ ದೇಶದ ತುಂಬೆಲ್ಲ ಇವತ್ತು ಗಣಪತಿ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಹುಬ್ಳಿ ಧಾರವಾಡ ಅಂದ್ರೆ ಗಣಪತಿಗೆ ಉತ್ತರ ಕರ್ನಾಟಕದಲ್ಲೇ ಒಂದು ಹೆಬ್ಬಾಗಿಲ ಗಣಪತಿ ಇಡೋದಕ್ಕೆ. ಇಲ್ಲೇ ಪರಂಪರೆಯಂತೆ ಈಗಾಗಲೇ ಇಲ್ಲಿ ನುಚ್ಚುಂಬಲಿ ಬಾವಿಯಲ್ಲಿ ಇಡೀ ನಮ್ಮ ಧಾರವಾಡದ ಆ ಪ್ರಮುಖ ಗಣಪತಿಗಳು ಮತ್ತು ಇಲ್ಲಿ ಇರುವಂತ ಎಲ್ಲ ಗಣಪತಿಗಳು ಇಲ್ಲಿ ವಿಸರ್ಜನೆ ಆಗ್ತಿದಾವೆ. ಇದನ್ನು ನಮ್ಮ ಇಲ್ಲಿಯ ಸದಸ್ಯರು ಮತ್ತು ಇಲ್ಲಿಯ ಸುತ್ತಮುತ್ತಲಿನ ಸದಸ್ಯರು ಇದನ್ನ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿ ಇವತ್ತು ಇದನ್ನ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಲ್ಲಿ ದೀಪದ ವ್ಯವಸ್ಥೆ ಇರ್ಬೋದು, ರಸ್ತೆ ಇರ್ಬೋದು, ಇಲ್ಲಿ ಸ್ವಚ್ಛತೆ ಇರ್ಬೋದು, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇದನ್ನು ಸಾರ್ವಜನಿಕರು ಉಪಯೋಗ ಮಾಡ್ಕೋಬೇಕಂತ ನಾನು ಕೇಳ್ಕೊಂತೇನೆ.
ಧಾರವಾಡದ ಪ್ರತಿಷ್ಠಿತ ನುಚ್ಚುಮುಲಿ ಬಾವಿ ಅದಕ್ಕೆ ಆದ ತಂದೆ ಆದಂಥ ಒಂದು ಐತಿಹಾಸಿಕ ಇದೆ. ಧಾರವಾಡದ ಸಾರ್ವಜನಿಕ ಮುನ್ನೂರು ಗಣಪತಿಗಳಲ್ಲಿ ಎರಡುನೂರಕ್ಕೂ ಹೆಚ್ಚು ಗಣಪತಿಗಳನ್ನು ಇಲ್ಲಿ ವಿಸರ್ಜನೆ ಮಾಡುವ ಮೂಲಕ ಭಾಳ ತನ್ನದೇ ಆದ ಪ್ರಸಿದ್ಧಿಗಳಿದೆ. ಸನ್ಮಾನ್ಯ ಈ ಭಾಗದ ಶಾಸ ನಮ್ಮ ಪಾಲಿಕೆ ಸದಸ್ಯರಾದಂಥ ಶಂಕರ್ ಶೆಳ್ಕೆ ಅವರ ಮುತುವರ್ಜಿಯಿಂದ ಇದನ್ನು ಸ್ವಚ್ಛತೆ ಮಾಡೋದು, ಪ್ರತಿ ವರ್ಷ ಗಂಗಾ ಪೂಜೆ ಮಾಡುವ ಕಾರ್ಯಕ್ರಮ ಇರುತ್ತೆ. ಮತ್ತೊಂದು ವಿಶೇಷತೆ ಏನಂದ್ರೆ, ಯಾವತ್ತಿನಿಂದ ಅವ್ರ ಸದಸ್ಯರಾಗಿದ್ದಾರಲ್ಲ, ಯಾರೇ ಮಹಾಪೌರರಾಗಲಿ ಅವ್ರ ಕಡೆ ಅಂತ ಇದನ್ನು ಗಂಗಾ ಪೂಜೆ ಮಾಡುವಲು ಐದನೇ ದಿವಸದ ಇರ್ಬೋದು, ಏಳು ಏಳನೇ ದಿವಸದ ಇರ್ಬೋದು, ಒಂಬತ್ತನೇ ದಿವಸದ ಇರ್ಬೋದು, ಹನ್ನೊಂದನೇ ದಿವಸದ ಗಣಪತಿ ವಿಸರ್ಜನೆಗೆ ಅವಕಾಶ ಮಾಡಿಕೊಡ್ತಾರೆ. ಮತ್ತು ಇದಕ್ಕೆ ಸಕಲ ವ್ಯವಸ್ಥೆಗಳಿಂದ ಪಾಲಿಕೆಯಿಂದ ಮಾಡೋಕ್ಕೋಸ್ಕರ ಇವತ್ತು ಮಹಾಪೌರರು ಸಹ ಮಾಡಿದ್ದಾರೆ. ಬರುವಂಥ ದಿನಗಳಲ್ಲಿ ಒಂದು ಬೃಹತ್ ಆಕಾರದ ಒಂದು ಇನ್ನೊಂದು ಬಾವಿಯನ್ನ ನಿರ್ಮಾಣ ಇದೇ ಸಮೀಪದಲ್ಲಿ ಮಾಡಿ ಇದಕ್ಕೂ ಕಾಯಕಲ್ಪನೆ ಮಾಡ್ಕೊಳ್ಬೇಕು ಮತ್ತು ಅಲ್ಲಿಯೂ ಸದ್ಯಕ್ಕೆ ವಿಶೇಷ ಮಾಡುವಂತ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರಲ್ಲ, ಅದಕ್ಕೆ ಮಹಾಪೌರರು ಪರಿಶೀಲಿಸಾಕಿ ಮಾಡ್ತಾ ಇದ್ದಾರೆ. ಈ ಭಾಗದ ಗಣಪತಿ ಎಲ್ಲ ವಿಸರ್ಜನೆ ಮಂಡಳಗಳೊಂದಿಗೆ ಒಂದು ಸಭೆ ಮಾಡೋ ಮೂಲಕ ಎಲ್ಲಿ ಮಾಡಬೇಕು, ಯಾವ ತರ ಮಾಡಬೇಕು, ಅದಕ್ಕೆ ಒಂದು ಹುಬ್ಬಳ್ಳಿ ಧಾರವಾಡದಲ್ಲೇ ವಿಶೇಷತೆ ಇರುವಂತ ಒಂದು ಮಾಡೋದಾದ್ರೆ, ಮತ್ತೆ ಈಗಾಗಲೇ ಹುಬ್ಬಳ್ಳಿಯಲ್ಲಿ ಏನು ಎಸ್ಕುಲೇಟರ್ ಹಚ್ಚುವ ಮೂಲಕ ಗಣಪತಿ ವಿಸರ್ಜನೆ ಮಾಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೇ ಕ್ರೇನ್ ಹಚ್ತೇವೆ ನಾವು, ಅದರಿಂದ ಗಣಪತಿ ಮುಖ ಆಗುವಂತ ಚಾನ್ಸಸ್ ಇರ್ತಾವ. ಅದರ ಈ ಹೊಸ ಯೋಜನೆಯನ್ನ ಹುಬ್ಳಿಯಲ್ಲಿ ಮಾಡಿದ್ದಾರೆ. ಬರುವಂತ ದಿನಗಳಲ್ಲಿ ಅದನ್ನ ಧಾರವಾಡಕ್ಕೂ ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿಯನ್ನು ಮಾಡಿದ್ದೀವಿ. ಅದು ಸದ್ಯಕ್ಕೆ ಸ್ವಲ್ಪ.
ಪ್ರತಿ ವರ್ಷಂತೆ ಈ ವರ್ಷವೂ ಗಣೇಶ ಹಬ್ಬದ ನಿಮಿತ್ತವಾಗಿ ಧಾರವಾಡದಲ್ಲಿ ಇರುವುದು ಒಂದು ಬಾವಿ, ನುಚ್ಚುಂಬಿ ಬಾವಿ. ಇಡೀ ನಮ್ಮ ಸಮಸ್ತ ಧಾರವಾಡದ ಗಜಾನನ ಯುವಕ ಮಂಡಳಿ ಎಲ್ಲಾ ಸಾರ್ವಜನಿಕ ಗಣಪತಿ ಇಲ್ಲಿ ಬರ್ತಾವ. ಆಮೇಲೆ ವಿಸರ್ಜನೆ ಇಲ್ಲೇ ಮಾಡಲಾಗದೆ. ಆಮೇಲೆ ಪ್ರತಿ ವರ್ಷವೂ ಮೂರು ದಿವಸ ಇರ್ಬೋದು, ಒಂದ್ ದಿವಸ ಇರ್ಬೋದು, ಐದು ದಿವಸ ಮನಿ ಗಣಪತಿ ಸದ್ಯಕ್ಕ ನಮ್ಮದು ಮಾಳಮಡ್ಡಿ ಇರ್ಬೋದು, ಗಾಂಧಿನಗರ, ಶೆಟ್ಟರ್ ಕಾಲನಿ, ಈ ಸುತ್ತಮುತ್ತಲು ನಗರದಿಂದನೂ ಇಲ್ಲೇ ಗಣಪತಿ ವಿಸರ್ಜನೆ ಮಾಡ್ತೈತಿ. ಅದೇ ರೀತಿ ಪ್ರತಿ ವರ್ಷ ಅಂತೂ ಈ ವರ್ಷನೂ ಬಾವಿ ಸ್ವಚ್ಛ ಮಾಡಿ ಆ, ಪ್ರತಿ ವರ್ಷ ಗಂಗಾ ಗಂಗಾ ಪೂಜಾ ಅಂತ ಒಂದು ಪೂಜಾ ಕಾರ್ಯಕ್ರಮ ಮಾಡಿ ಚಾಲನೆ ಕೊಡ್ತೀವಿ. ಇವತ್ತಿನ ಎಲ್ಲರೂ ನಮ್ಮ ಈ ಭಾಗದ ಹಿರಿಯರು, ಯುವಕರು ಬಂದಿರ್ತಾರೆ. ಆಮೇಲೆ ಸ್ವಾಮಿಗಳು ಆ, ಪೂಜಾ ಬರ ಬರತಾರೆ. ಅದೇ ರೀತಿ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೂಜಾ ಮಹಾಪೌರರು ಆ, ಆಗಮಿಸುತ್ತಿದ್ದಾರೆ. ಅದೇ ರೀತಿ ಇವತ್ತಿನ ಈ ಪೂಜಾ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಇದು ಬಾವಿ ಒಂದು ಗಣಪತಿ ಬಿದ್ದ ಮೇಲೂ ಇದನ್ನ ಬಾವಿ ಸ್ವಚ್ಛ ಮಾಡಿ ಒಂದು ಇಲ್ಲಿ ಒಂದು ಟೀಮ್ ರೆಡಿ ಆಗಿದೆ, ಸ್ವಿಮ್ಮಿಂಗ್ ಪೂಲ್ ಟೈಪ್. ಎಲ್ಲರಿಗೂ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಪೂಲ್ ಕಲಿಸ್ತಾರ, ಸ್ವಿಮ್ಮಿಂಗ್ ಕಲಿಸ್ತಾರ. ಈ ಗಣಪತಿ ಬಿದ್ದ ಕೂಡಲೇ ಮರನೇ ದಿವಸನೇ ಇದನ್ನ ಸ್ವಚ್ಛತಾ ಮಾಡಿ ಅವ್ರಿಗೆ ಮತ್ತೆ ನಾವು ಯುವಕರಿಗೆ ಕೊಡ್ತೀವಿ. ಇದು ಬಹಳ ಬಹಳ ವರ್ಷದ ಹಳೆ ಬಾವಿ. ಒಂದು ಬರಗಾಲ ಬಿದ್ದ ಸಮಯದಲ್ಲಿ ಒಂದು ಅವಾಗ ನೀರಿಂದ ಅಭಾವ ಬಹಳ ಇತ್ತು. ಅವಾಗಿನ ಜನರು ಇದನ್ನ ನುಚ್ಚು ಕುಡಿದು ಬಾವಿ ಕಡದ್ರಿಂದ ಲುಚ್ಚಂಬಿ ಬಾವಿ ಅಂತ ಒಂದು ಹೆಸರು ಅಂತ ಹೆಸರಾಗಿದೆ. ಅದೇ ರೀತಿ ಇವತ್ತಿನ ಈ ಎಲ್ಲರಿಗೆ ಗಣೇಶ ಗೌರಿ ಗಣೇಶ ಹಬ್ಬದ ಎಲ್ಲರಿಗೆ ಶುಭ ಕೋರುತ್ತಾ ಧನ್ಯವಾದ.
ಇಲ್ಲಿ ಸೇಫ್ಟಿ ಏನ್ ಮಾಡಿರಿ ಸರ್?
ಸೇಫ್ಟಿ ಸುತ್ತಾರ್ದ ಕಂಪೌಂಡ್ ಮಾಡೀವ್ರಿ. ಆಮೇಲೆ ಸುತ್ತಾರ್ದ ಪೇವರ್ಸ್ ಇರ್ಬೋದು. ಮೊದ್ಲೇಕ ಒಂದ್ ರೋಡ್ ಇತ್ತು, ಆಮೇಲೆ ಇನ್ನೊಂದ್ ರೋಡ್ ಮಾಡೇವಿ. ಅಂದ್ರೆ ಒನ್ ವೇ ಇತ್ತು, ಬಹಳ ಒಂದೇ ಹೋಗುದು ಬರೋದು ಬಹಳ ತ್ರಾಸ ಆಕೈತಿ ಜನಕ್ಕೆ ಎಲ್ಲರಿಗೆ. ಮತ್ತ್ ಇನ್ನೊಂದು ಇನ್ನೊಂದ್ ರೋಡ್ ರೋಡ್ ಮಾಡೇವಿ. ಅದೇ ರೀತಿ ಇದೆ ಪ್ರತಿ ಐದ್ ದಿವಸ, ಆಮೇಲೆ ಏಳು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ ಯಾರಿಗೆ ಇಲ್ಲೇ ಒಂದು ಕ್ರೇನ್ ವ್ಯವಸ್ಥೆ ಮಾಡ್ತೈತಿ. ಪೂರಾ ಪೂಜೆ ಮಾಡಿದ್ಮೇಲೆ ಕ್ರೇನ್ ಒಳಗ ಶಿಫ್ಟ್ ಮಾಡ್ತೇವೆ. ಕ್ರೇನ್ಲಿಂದ ಬಾವಿ ಒಳಗ ಬಿಡಿ ವ್ಯವಸ್ಥೆ ಮಾಡಲಾಗಿದೆ. ಆಮೇಲೆ ಪೂರಾ ಪೊಲೀಸ್ ಬಂದೋಬಸ್ತಿ, ಸಿ ಸಿ ಕ್ಯಾಮ್ರಾ ಇರ್ಬೋದು ಎಲ್ಲ. ಆಮೇಲೆ ನಮ್ಮ ಕಾರ್ಪೊರೇಷನ್ ಇಂದ ಪ್ರತಿ ಲೇಬರ್ ಇಲ್ಲಿ ಕಾಯಂ ಇರ್ತಾರ.
ಮೊಟ್ಟ ಮೊದಲಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಧಾರವಾಡದಾಗ ನುಚ್ಚುಮಲಿ ಬಾವಿ ಅಂದ್ರೆ ಅತಿ ಪ್ರಸಿದ್ಧಿ ಇದ್ದಂಥ ಬಾವಿ. ಈ ಬಾವಿ ವಾರ್ಡ್ ನಂಬರ್ ಒಂಬತ್ತು ಶಂಕರ್ ಶೆಟ್ಟಿ ಅವರ ವ್ಯಾಪ್ತಿ ಬರ್ತೈತಿ. ಶಂಕರ್ ಶೆಟ್ಟಿ ಅವರು ಮಹಾನಗರ ಪಾಲಿಕೆ ಸದಸ್ಯರಾದ್ಮೇಲೆ ಈ ಬಾವಿ ಪರಿಸ್ಥಿತಿ ಭಾಳ ಗಂಭೀರ ಇದ್ದಂಥ ಬಾವಿನ ಸುತ್ತಮುತ್ತ ಡೆವಲಪ್ಮೆಂಟ್ ಮಾಡಿ, ಆಮೇಲೆ ಗಣಪತಿ ಬರೋ ರಸ್ತೆಯಿಂದ ಹೋಗೋ ರಸ್ತೆ ಇ- ಇತ್ತು ಇಲ್ಲಿ ಆ್ಯಕ್ಚುಲಿ. ಅದನ್ನ ಅವ್ರು ಏನು ಮಾಡಿದ್ರು, ಇಲ್ಲಿ ಬಂದ್ ಗಣಪತಿ ಟ್ರ್ಯಾಕ್ಟರ್ನ ಈ ಕಡೆ ಹೊರಗೆ ಹೋಗುವಂಗ ತಮ್ಮ ಇದ್ರೊಳಗೆ ಎಷ್ಟು ಇದಕ್ಕೆ ಒತ್ತು ಕೊಡ್ಬೇಕು ಬಾವಿಗೆ ಒತ್ತು ಕೊಟ್ರೆ. ಆಮೇಲೆ ದೊಡ್ಡ ದೊಡ್ಡ ಗಣಪತಿ ಆಗ್ಬಿಟ್ಟಾವ. ದೊಡ್ಡ ದೊಡ್ಡ ಗಣಪತಿ ಇರೋದ್ರಿಂದ ಮೊದ್ಲೇ ನಾವೆಲ್ಲ ಸಣ್ಣದಿರ್ತ ನಾವ ಗಣಪತಿನ ನಡು ಬಾವಿ ಬಿಡುವಂತ ವ್ಯವಸ್ಥೆ ಮಾಡಿದ್ವಿ. ಈಗ ನೋಡ್ರಿ ದೊಡ್ಡ ಗಣಪತಿ ಆಗೈತಿ, ಕ್ರೇನ್ ಅಂತೂ ಕಂಪಲ್ಸರಿ ಬೇಕು. ಮಹಾನಗರ ಪಾಲಿಕೆ ಸದಸ್ಯರಾಗಲಿ, ಮಹಾನಗರ ಪಾಲಿಕೆಯವರಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಆಮೇಲೆ ಸ್ವಯಂ ಸೇವಕರಾಗಲಿ ಎಲ್ಲ ನಿಂತು ಇದನ್ನ ನಮ್ದು ಗಣೇಶ ಹಬ್ಬನ ಅತಿ ವಿಜೃಂಭಣೆಯಿಂದ ಮಾಡ್ಕೊಂತ ಅಂದೇವಿ. ಇದನ್ನ ಇವತ್ತಿನ ದಿವಸ ಈ ಬಾವಿ ಮೊನ್ನೆ ನಾನಾ ಶಂಕರಗಂಧ ನೋಡು ಏನು ಸ್ವಚ್ಛ ಆಗಿಲ್ಲ ಅಂತೇಳಿ ಅದಕ್ಕೆ ಬಾವಿನ ಸ್ವಚ್ಛ ಮಾಡಿಸಿ ಬಣ್ಣ ಎಲ್ಲ ಹಚ್ಚಿಸಿ ಇನ್ನು ಗಣಪತಿ ವಿಸರ್ಜನೆ ಮಾಡುವಾಗ ಒಂದು ಸ್ವಚ್ಛ ನಾವು ಏನು ಧರ್ಮ ಧಾರ್ಮಿಕವಾಗಿ ಏನು ಮನ್ಯಾಗ ಪೂಜೆ ಮಾಡ್ತೀವಲ್ಲ ಆ ಥರನ ಈ ಗಣಪತಿ ವಿಸರ್ಜನೆ ಅದೇ ಥರ ಆಗಲಿ ಅಂತ ಹೇಳಿ ಅದು ನಮಗೆ ಸ್ಪಂದಿಸಿ ಇದೊಂದು ಬಾವಿ ಸ್ವಚ್ಛ ಮಾಡ್ರೆ ಅವ್ರಿಗೆ ನಾವು ನಮ್ಮ ನಾನು ಮಹಾನಗರ ಪಾಲಿಕೆ ಸದಸ್ಯರಾಗಿ ಅವ್ರಿಗೆ ಅಭಿನಂದಿಸ್ತೀನಿ. ಈ ಒಂದು ಗಂಗಾ ಆರತಿ ಕಾರ್ಯಕ್ರಮಕ್ಕೆ ಪೂಜ್ಯ ಮಹಾಪೌರು ಹೋದ ಸರಿ ಬಂದ್ವಿ, ಈ ಸರಿನೂ ಪೂಜ್ಯ ಮಹಾಪೌರು ಬರ್ತಾರೆ. ಅವ್ರು ಬಂದು ಒಂದು ಪೂಜೆ ಮಾಡಿ ನಾಳೆ ದಿವಸ ಇನ್ನು ಭೂಮಿ ಇದು ವಿಸರ್ಜನೆ ಮಾಡಕ್ಕೆ ಮಾಡೋದು ಹೇಳಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಕ್ಕಾರು ಬಾಜುಕಿನ ಕಾರ್ಪೊರೇಟರ್ ಅಂದ್ರೆ ಸುತ್ತಮುತ್ತಲ ನಮ್ಗೆ ನೋಡ್ರಿ ಕ ಇರ್ರೆಸ್ಪೆಕ್ಟಿವ್ ಪಾರ್ಟಿ ಅಂದ್ರೆ ಪಾರ್ಟಿ ಏನಿಲ್ಲ ಅಂದ್ರೆ ನಮ್ದೇನು ಹಬ್ಬ ಐತಲ್ಲ, ಹಬ್ಬ ಹರಿದಿನ ಎಲ್ಲರೂ ಕೂಡಿನ ಮಾಡೋಣ ಅಂತ ಹೇಳಿ ಒಂದು ಪಕ್ಷಾತೀತ ಒಂದು ಮಾಡತ್ತೀವಿ. ಅದಕ್ಕೆ ಇವು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ನೋಡಿದ್ರೆ ನಮ್ದು ಬ್ಯಾನರ್ನ ಫೋಟೋ ಹಾಕ್ಯಾರ ಅವ್ರಿಗೆ. ಇಂದ ನಾವೇನು ಹಬ್ಬ ಹರಿದಿನ ಅಂತ ಹೇಳಿ ನಾವೇನು ಇದು ಮಾಡಂಗಿಲ್ಲ, ನಾವೆಲ್ಲ ಕೂಡೇ ಮಾಡ್ತೀವಿ. ಮುಂದಿನ ದಿವಸವೂ ಯಾವ್ದು ಹಬ್ಬ ಇರಲಿ ಕೂಡ್ ಮಾಡ್ತೀವಿ ಅಂತ ಹೇಳಿ.
ಗಣೇಶ ಮತ್ತು ಗೌರಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಅವರು ಎಂಟನೇ ವಾರ್ಡಿಗೆ ಇಲ್ಲಿ ಕಾರ್ಪೊರೇಟರ್ ಆಗಿ ಬಂದಾಗಿಂದ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛಗೊಳಿಸ್ಯಾರ್ರಿ. ಮೊದ್ಲೆಲ್ಲ ಇಲ್ಲಿ ಅಡ್ಡಾಡ್ಲಿಕ್ಕೂ ಆಗ್ತಿದ್ದಿಲ್ಲ, ಅಷ್ಟು ಗಲೀಜಿತ್ತು. ಇವರು ಬಂದಾಗಿಂದ ಎಲ್ಲ ಸ್ವಚ್ಛ ಮಾಡಿ ಇಟ್ಟಾರೆ.
ಈ ನುಚ್ಚಂಬ್ಲಿ ಬಾವಿ ಸ್ವಚ್ಛತೆ ಹಾಗೂ ಎಲ್ಲ ಪಕ್ಷಾತೀತವಾಗಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರ್ತಾರಲ್ಲ, ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.